ಹೌದು ಸರ್.
ಇದ್ರಿ ಆ ದೂರ್ನ ಪ್ರಗತಿ ಎಲ್ಲಿಗೆ ಬಂತು ಮತ್ತು ಬಾಹುಬಲಿ ಬೆಟ್ಟದಲ್ಲಿ ಅಂತಾನೂ ಕೂಡ ನೀವು ಹೇಳ್ತಾ ಇದ್ರಿ.
ಸರ್ ಒಂಚೂರು ಪ್ರಕಾಶ್ ಸರ್,
ಈ ಕಲ್ಲೇರಿ
ಇಲ್ಲ, ನಾನು ಹೇಳಿಲ್ಲ, ಪ್ಲೀಸ್ ನಾನು ಹೇಳಿಲ್ಲ.
ಓಕೆ, ನೀವು ಹೇಳಿದ ಪ್ಲೇಸ್ ತೋರ್ಸಿದ್ರಾ ಹೇಗೆ ಅಂತ ಎಸ್ I T ಅವ್ರು
ಪ್ರಕಾಶ್ ಸರ್ ಚೂರು ಹಿಂದೆ
ಇಲ್ಲ, ತೋರಿಸ್ತೀವಿ ಅಂತ ಹೇಳಿದ್ರು,
ಕರೆದ್ರೆ ಹೇಗೆ ಅಂತ?
ತೋಳು ಬರುತ್ತೆ
ಇವಾಗ ಬೇಡ ಅಂತ ಹೇಳಿದ್ದಾರೆ. ಅದು ತನಿಖೆ ಹಂತದಲ್ಲಿದೆ.
ಕೈ.
ನನ್ನ ಏನು ಮಾಹಿತಿ ಬೇಕು ಎಲ್ಲ ಎಲ್ಲವನ್ನು ತಗೊಂಡಿದ್ದಾರೆ. ಮತ್ತು ಅದರೊಟ್ಟಿಗೆ ಯಾರು ಯಾರು ಇದ್ದಾರೆ ಅವರ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಅವರನ್ನು ಕರೆಸಿ ಇದನ್ನು ಅವರಿಂದಲೂ ಸರಿಯಾದ ಉತ್ತರ ಪಡೆದು ಸತ್ಯಾಸತ್ಯ ಘಟನೆ ಎಂಬುದನ್ನು ಎಸ್ ಐ ಟಿ ಅವರಿಗೆ ಖಾತ್ರಿ ಆದರೆ ಅದನ್ನು ತನಿಖೆ ಮಾಡಿ ಅಲ್ಲಿ ಪ್ರಕರಣ ದಾಖಲು ಮುಂದುವರಿಸಬಹುದು. ಇಲ್ಲ, ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರೋದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನು ಕ್ರಮ ತಗೊಳ್ಳಿ ಅಂತ ನಾನು ಹೇಳಿದ್ದೀನಿ ಸರ್.
ಇವತ್ತು ಬಂದಿದ್ದ ಉದ್ದೇಶ ಏನು ಸರ್?
ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತಾ, ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು. ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆ ಆಗಿರೋದು, ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಯುವ ಇದ್ದಾರೆ. ಅಂದರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಹೇಳಿದರೆ ಇವರ ಕೊಲೆ ಆಗ್ತಾ ಇತ್ತು, ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿರಲಿಲ್ಲ.
ಫೋನ್ ಬರುತ್ತೆ
ಆದರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ ಐ ಡಿಯಿಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ರೀಓಪನ್ ಆಗಬೇಕು. ಇವಾಗ ಇಲಾಖೆಯವರು ಕರೆಯುವಾಗ, ಅಲ್ಲ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಯಾರ್ಯಾರು ಆ ಪದ್ಮಲ ಹೆಣ್ಣುಮಗಳನ್ನು ಕಿಡ್ನಾಪ್ ಮಾಡಿರೋದು, ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು, ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದ್ದೀವಿ ಸರ್ ನಾವು.
ಸರ್, ನಿಮ್ಮ ನಿಮ್ಮ ನಿಮ್ಮನ್ನು ಕರೆಸಿ ಮಾತಾಡಿದ್ರಾ? ನೀವು ಕೊಟ್ಟ ದೂರಿನ ಹಿನ್ನೆಲೆ
ನನ್ನ ನನ್ನ ಕಳಿಸಿದ್ದಾರೆ, ಅದರ ಸ್ಟೇಟ್ಮೆಂಟ್ ಅವರು ತಗೊಂಡಿದ್ದಾರೆ. ಇವಾಗ ಆ ವಿಚಾರಣೆ ಮಾಡಿದ್ದಾರೆ ಸರ್.
ಆ, ನಿಮ್ಮ ವಿಚಾರಣೆ ಆಯಿತು. ಯಾವ ಯಾವಾಗಂತೆ ಅಗಿಲಿಕ್ಕೆ?
ಸರ್
ಅದು ಹೇಳಿಲ್ಲ ಸರ್.
ಹಾಂ,
ನಮ್ಮ ನಮ್ಮ ಹತ್ರ ಏನು ಕೇಳ್ತೀವಿ ಅದನ್ನು ಕೊಡ್ತಾ ಇದ್ದೀವಿ, ಆ ಹೇಳಿಕೆನ
ಅಲ್ಲ, ಈ
ನೀವು ಹೇಳಿದ್ದು.
ಕೊಡ್ತಾ ಇದ್ದೀವಿ
ಇವಾಗ ಬಂದಿರೋದು ಸರ್ ಇವರು.
ಅಲ್ಲ, ನಿಮ್ಗೆ ಹಿಂಬರ ಏನಾದ್ರು ಕೊಟ್ರ ಸರ್?
ಸರ್.
ಹಿಂಬರ ಏನಾದ್ರು ಕೊಟ್ಟಿದ್ದಾರೆ?
ಎಲ್ಲ ಹಿಂಬರ ಕೊಟ್ಟಿಲ್ಲ ಸರ್. ಅಂದರೆ ಸರ್ ಹಾಂ ಸರ್,
ಅಲ್ಲ, ಈಗ ನೀವು ಇವ್ರನ್ನ ಕರ್ಕೊಂಬಂದಿರಲ್ಲ, ಅದು ಪದ್ಮಾವತಿ ಸಹೋದರಿ ಕರ್ಕೊಂಬಂದಿರಲ್ಲ, ಏನು ದೂರು ತೆಗೆದುಕೊಂಡ್ರೆ ಏನು
ಹೌದು. ಅಲ್ಲ, ಇವಾಗ ಎಸ್ ಪಿ ಅವ್ರು ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಸ್ ಪಿ ಅವ್ರು ಬರ್ತಾ ಇದ್ದಾರೆ, ಬಂದರೆ ತಗೊಳ್ತಾರೆ
ಆ ನ್ಯಾಯಾಲಯದ ಏನೋ ಹೇಳ್ತಾ ಇದ್ರು, ಏನು
ಸರ್. ನ್ಯಾಯಾಲಯ ಅಂದರೆ ಇವಾಗ ತುಂಬ ಜನ ತುಂಬ ಜನಕ್ಕೆ ಡೌಟ್ ಇದೆ, ಎಸ್ ಐ ಟಿ ಅವರು ಇದು ದೂರು ತಗೊಳ್ಬೋದಾ ಇಲ್ವಾ ಅಂತ. ಅಂದರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ. ಯಾವುದೇ ಕಾರಣಕ್ಕೂ ಈ ಪ್ರಕರಣ ನ್ಯಾಯಾಲಯಕ್ಕೆ ಹೋಗಿಲ್ಲ. ಇದು ಎಸ್ ಐ ಟಿ, ಇದು ಸಿ ಐ ಡಿ ತನಿಖೆಯಲ್ಲಿ ಪದ್ಮಲತಾ ಸಿ ಐ ಡಿ ತನಿಖೆಯಲ್ಲಿ ಎಂಡ್ ಆಗಿದೆ.
ಯಾರ್ದು? ಪದ್ಮಲ ಪದ್ಮಲತಾ.
ಅದಕ್ಕೋಸ್ಕರ ಇವರು ತಗೊಳ್ಳಬೇಕು ಸರ್. ಇವಾಗ ಈ ಒಂದು ತಂಡ ಅಂತ ತಂಡ ಅಂತ ಹೇಳಿದ್ರೆ ಸಿ ಐ ಡಿ ಅಂತಲೂ ಒಂದು ವ್ಯಾಲ್ಯೂ ಇರುವಂಥ ತಂಡ ಇದು. ಅದಕ್ಕೋಸ್ಕರ ತಗೊಳ್ಳಬೇಕು, ತನಿಖೆ ಮಾಡಲೇಬೇಕು ಸರ್ ಅದು.
ಸಾಕ್ಷಿಗಳೇನಾದ್ರು ಇದೆಯಾ? ಸಾಕ್ಷಿಗಳು ಕೊಡ್ತೀರಾ?
ಹೌದು, ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟರು ಅವರೆಲ್ಲ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು.
ಹ್ಮ್
ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ, ಅವರು ಯಾವ ರೀತಿಯಲ್ಲಿ ನಮಗೆ ಗೊತ್ತಿಲ್ಲ, ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತಂದು ಬರಬೇಕು.
ಸರ್, ಆಗ ಲಾಡ್ಜ್ ಎಲ್ಲ ಇತ್ತ ಧರ್ಮಸ್ಥಳ ಸುತ್ತಮುತ್ತ?
ಯಾ ಸರ್, ಇತ್ತು ಸರ್, ಇತ್ತು ಸರ್ ಲಾಡ್ಜ್ ಇದೆ ಸರ್.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಲಾಡ್ಜ್ಗಳಿದ್ದು ಎಲ್ಲಿ, ಎಷ್ಟು ದೂರದಲ್ಲಿದ್ದು?
ಇವಾಗ ಲಾಡ್ಜ್ ಇದೆ ಅಂತ ಹೇಳಿ ಇನ್ನೂ ಹೇಳ್ತೀನಿ, ಲಾಡ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಾವು ಆ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇಲ್ಲ. ಇದನ್ನು ಯಾರು ಇನ್ನು ಹೇಳ್ಬೇಡಿ, ಇಲ್ಲ ಅವರು ದೇವಸ್ಥಾನ ವಿರುದ್ಧ ಅಂದರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ, ಅವರು ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲ ಅಲ್ಲಿ ಅವರ ಹೆಸರು ಬೇಡ.
ಸರ್, ಪ್ರಕಾಶ್ ಸರ್ ತೋಳು ಬರುತ್ತೆ ಚೂರು.
ಆ ತನಿಖೆಯಲ್ಲಿ ಬರಲಿ, ಎಸ್ ಐ ಟಿ ಅವರು ತಂದಿಡಲಿ.
ಅಲ್ಲ, ನೀವು ಹೇಳಿದ ಲಾಡ್ಜ್ ಯಾರ್ದದು?
ಅದು ಬೇಡ ಸರ್, ಇವಾಗ ಸುಮ್ಮನೆ ನಾವೇನಕ್ಕೆ ನಾವು ಹೇಳಿ ಸರಿ ಅದು ದೊಡ್ಡ ಗೊಂದಲ ಮಾಡೋದು, ಅದು ತನಿಖೆಯಲ್ಲಿ ಬರಲಿ ಅಲ್ವಾ ಸರ್?
ಹಾಂ
ಅಲ್ಲ ಅಲ್ಲ ಸರ್, ಈಗ ಕಂಪ್ಲೇಂಟ್ ಅಲ್ಲಿ ನೀವು ಸಾಕ್ಷಿಗಳನ್ನ ಕೊಡ್ತಿದ್ದೀರಿ. ಈಗ ಸಾಕ್ಷಿಗಳನ್ನ ಕೊಡ್ತಿದ್ದೀರಿ ಅಂತ ಅನ್ನೋದಾದ್ರೆ ಸಾಕ್ಷಿಗಳು ಜೀವಂತವಾಗಿ ನೋಡೋರು ಅದಕ್ಕೆ ಯಾರೋ ಸಹಕರಿಸಿದ್ರು ಅವರೇ ಬರೋಂಗಿದ್ರೆ ನೀವು ಲಾಡ್ಜ್ ಯಾವುದು ಎಲ್ಲಿ ಇತ್ತು ಅನ್ನೋದು ಹೇಳೋದ್ರಲ್ಲಿ ತಪ್ಪೇ, ಎಲ್ರಿಗೂ ಗೊತ್ತಿರೋಂಥ ವಿಚಾರ ಅದು.
ಹಾಂ ಹಾಂ ವಿಷಯ ಹೌದು, ಆದರೂ ಅದನ್ನು ಗೊಂದಲ ಮಾಡುವ ಅವಶ್ಯಕತೆ ಇವಾಗ ಸದ್ಯಕ್ಕೆ ಅಲ್ಲ.
ಇಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ.
ಗೊಂದಲ ಮಾಡೋದು, ಅದನ್ನು ಹೇಳೋದು, ಅದು ನಾವೊಂದು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಒಂದು ಹಂತಕ್ಕೆ ಬರ್ತೇವೆ ಅದು. ಅದಕ್ಕೋಸ್ಕರ ಮತ್ತೆ ಅಲ್ಲಲ್ಲ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ
ಅಲ್ಲ ಸರ್, ಮೂವತ್ತಾರು ವರ್ಷದ ಮೂವತ್ತಾರು ವರ್ಷದ ಈಗ ಲಾಡ್ಜ್ ಅದು ಇದೆಯಾ ಈಗ್ಲೂ?
ಅದಿದೆ ಇದೆ ಅದಿದೆ ಅದು ಯಾವುದಂತ ಕೇಳಬೇಡಿ,
ಈಗ್ಲೂ ಇದೆಯಾ ಲಾಡ್ಜು?
ಸರ್,
ಆ ಸಲ ಕೇಳಬೇಡಿ.
ಅಲ್ಲ, ಲಾಡ್ಜ್ ಇದ್ರೆ ಓಕೆ, ನಾವು ಅದು ಯಾವ್ದು ಅಂತ ನಾವು ಕೇಳಲ್ಲ, ಲಾಡ್ಜ್ ಇದ್ರೆ ಓಕೆ.
ಹಾಂ, ನಿಮಗೆ ಎಲ್ಲ ನಿಮಗೆ ಎಲ್ಲ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಅದು ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಬೇಕು.
ಅಲ್ಲೇ ಉತ್ತರ ಕೊಡ್ತೀರಿ
ಅಲ್ಲಿ ಎಸ್ ಐ ಟಿ ಕೊಡ್ತೀವಿ, ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ, ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೀವಿ.
ಸರ್? ಒಂದು ಒಂದು ಕ್ವಶನ್.
ಸರ್, ಈಗ ನೀವು ಎರಡನೇ ದೂರದಾರ ಅಲ್ವಾ?
ಹೌದು ಸರ್.
ನೀವ್ಯಾಕೆ ಮಾಸ್ಕ್ ಹಾಕೊಂಡಿಲ್ಲ?
ಸರ್ ಸರ್ ನಾವತ್ತು ಇವತ್ತು ಹೇಳ್ತಾ ಇದ್ದೀನಿ ಸರ್, ನಾನು ಭಾರತ ದೇಶ ದೇಶದ ಪ್ರಜೆ, ಭಾರತ ದೇಶದ ಸಂವಿಧಾನದಲ್ಲಿ ನನಗೆ ಮಾಸ್ಕ್ ಹಾಕದೆ ಓಡಾಡುವ ಹಕ್ಕಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ.
ನೀವು ಮಾಸ್ಕ್ ಯಾಕೆ ಹಾಕೊಂಡಿಲ್ಲ? ಹಾಂ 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 ಅವನಿಗಿಲ್ವಾ? ಅವ್ರಿಗೆ ಹಾಂ ಓಕೆ, ಹಾಂ ಹೇಳಿ.
ಅದು ನನಗೆ ಕೇಳಬೇಡಿ ಸರ್, ಹಾಂ ನನಗೆ ಕೇಳಬೇಡಿ.
ಹಾಂ
ನಾನು ಇವತ್ತು ದೂರು ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಾಲ್ಕನೇ ತಾರೀಕಿಂದ ಇಂದಿನ ತನಕ ಯಾರ್ಯಾರು ನನ್ನನ್ನು ಬೆನ್ನಟ್ಟಿದ್ದಾರೆ, ಯಾರ್ಯಾರು ನನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದಾರೆ, ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಸರ್.
ಪ್ರಕಾಶ್ ಸರ್, ಶೋಲ್ಡ್ರ್ ಬರುತ್ತೆ, ಶೋಲ್ಡ್ರ್ ಬರುತ್ತೆ.
ನಾನು ಧರ್ಮಸ್ಥಳ ಠಾಣೆಗೆ ಇವತ್ತು ಕೊಡ್ತಾ ಇದ್ದೀನಿ ಸರ್.
ಎಲ್ಲಿ ಅಲ್ಲಿಗೆ?
ಸರ್, ಅಲ್ಲ, ಈಗ ನೀವು ನಿಮ್ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ, ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಲ್ಲ, ಅವಾಗ ಜಯಂತ್ ಅವರು ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ.
ಚೂರು ಎತ್ತಿದ್ರೆ.
ಹೌದು, ನೀ ನೀವೇ ಹೊಡಿಸಿದ್ದು ಅಂತ.
ಜಯಂತವರು ಅವತ್ತು ನನ್ನ ಸ್ವಂತೂರು ಹುಟ್ಟೂರು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚಲಂಪಾಡಿ ಕಲಮತ್ತಡ್ಕ ಮನೆಯಲ್ಲಿದ್ದೇನೆ
ಪ್ರಾಂಗಳ ಗಲಾಟೆನಾಗ ನೀವಿರ್ಲಿಲ್ಲ.
ಹೇಳ್ತೀನಿ. ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬು ಅಭಿ ಆತ್ಮೀಯ ಸಂತೋಷು ಕುಡ್ಲರಾಮ್ ಆತ್ಮೀಯರು ಸುದ್ದಿ ಸಿಕ್ಕಿತ್ತು.
ಹಾ ಹಾ
ಮನೆಯಲ್ಲಿರುವಾಗಲೇ ಸುದ್ದಿ ಬಂದಿರೋದು, ಅಲ್ಲಿ ಒಂದು ಟೀನು ಕುಡಿದಿಲ್ಲ.
ಹ್ಮ್
ಬಂದೆ, ಬಂದು ನೇರವಾಗಿ ನಾನು ಬೆನಕ ಹಾಸ್ಪಿಟಲ್ಗೆ ಹೋದೆ. ಅಂದರೆ ಕಾರು ಕಾರಲ್ಲ ಇತ್ತು, ಕಾರಲ್ಲಿದ್ದ ಲ್ಯಾಪ್ಟಾಪು ಮತ್ತು ಏನೆಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ, ಆಸ್ಪತ್ರೆಯಿಂದ ಅಷ್ಟೊತ್ತಿಗೆ ಹೇಳಿದ್ರು ಎಲ್ಲ ಠಾಣೆಗೆ ಹೋಗಿ ದೂರು ಕೊಡಿ ಅಂತ ಹೇಳು.
ಸರ್, ಬೆನಕ ಆಸ್ಪತ್ರೆದಲ್ಲ, ನೀವು ಅಲ್ಲಿ ಗಲಾಟೆ ಆದಾಗ ನೀವು ಕೂಡ ಇದ್ರಿ ಅಲ್ಲಿ ಅಂತ.
ಅಲ್ಲ ಅದನ್ನ ಅದನ್ನ ಅದನ್ನೇ ಅದಕ್ಕೆ ಬರ್ತೀನಿ. ನಾನು ಅಲ್ಲಿಂದ ಬೆನಕ ಆಸ್ಪತ್ರೆ ಠಾಣೆ ಬರ್ತಾ ಇರುವಾಗ ಜನ ಸೇರಿದ್ರು, ನನ್ನ ಹಿಂಬಾಲಿಸ್ತಾ ಇದ್ರು. ಅಲ್ಲಿಂದ ನಾನು ನೇರವಾಗಿ ತಿರ್ಗಾ ಪಾಂಗ್ಲ ಪಾಂಗ್ಲ ಆಗಿ ಸುತ್ತ ದೇವಸ್ಥಾನ ಮುಂದೆಲ್ಲೇ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ K S R T bus stand ಆ ರೀತಿಯಲ್ಲಿ ಉಜಿರೆಯಾಗಿ ತಿರ್ಗಾ ನಾನು ಹಾಸ್ಪಿಟ್ಲಿಗೆ ಬಂದೆ. ತಾವು ಹೇಳೋದು ಕರೆಕ್ಟ್, ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ. ನಾನೇ ನಿಮ್ಮ ಪಬ್ಲಿಕ್ ಅಲ್ಲಿ ಒಂದು ಶೈಲಿ ಕಡೆ ತಾವೇ ಅಲ್ಲಿ ಅಷ್ಟೊಂದು ಸೇರುವಾಗ ಅವರಿಗೆ ಹೇಳೋದು ನೋಡಿ, ಅವರು ಕೆಲಸ ಮಾಡುವವರು, ವರದಿಗಾರರು, ಆ ಅವ್ರಿಗೆ ನಮಗೆ ಸಂಬಂಧ ಇಲ್ಲ, ಅವ್ರು ಏನು ಮಾಡಿದ್ರು ಮಾಡ್ಕೊಂಡು ಹೋಗ್ಲಿ, ಅದಕ್ಕೆ ಸಹಕಾರ ಕೊಡಿ, ಯಾರು ಏನು ಮಾಡಬಾರ್ದು ನಾನೇ ಹೇಳಿರೋದು ಸರ್.
ನಿಮ್ ಜೊತೆ ಎಷ್ಟು ಜನ ಇದ್ರು? ಧಮಕಿ ಹಾಕ್ಲಿಲ್ವಾ ನೀವು?
ನಾನೇ ಧಮಕಿ ಹಾಕ್ಬೇಕು ಸರ್? ನಾನೊಬ್ಬ ಹೋರಾಟಗಾರನ, ನಾನಿನೊಬ್ಬನಿಗೆ ಧಮಕಿ ಹಾಕೋದು ಎಷ್ಟು ಸರಿ ಸರ್?
ಆ ವಿಡಿಯೋದಲ್ಲಿ ನಾವು ನೋಡಿದ್ವಿ.
ನೋಡಿ ಸರ್, ನಾನು ಧಮಕಿ ಹಾಕಿರೋದಲ್ಲ, ನಾನು ಸ್ಟೇಟ್ಮೆಂಟ್ ತಗೊಂಡೆ ಸರ್, ಹೇಳಿ ಸರ್ ಅಂತ. ನಿಮ್ಗೆ ಎಷ್ಟು ಜನ ಎದುರು ನನಗೆ ಯಾವ ಥರ ಎದುರಿಸೋದು?
ಅಲ್ಲ ಸರ್, ಅಲ್ಲ ಅಲ್ಲ ಈಗ ಅಲ್ಲ
ಎದುರಿಸೋದಂದ್ರೆ ಯಾವ ಥರ ಅಂತ ಹೇಳ್ತೀರಾ? ಆ ಎದುರಿಸೋ ಒಂದು ಅರ್ಥ ಇರ್ಬೇಕಲ್ಲ ಎದುರಿಸೋದಕ್ಕೆ.
ಏ ಯಾರು ಹೊಡೆದ್ರು, ಏ ಹೆಂಗ್ ಹೊಡೆದ್ರು, ಹೆಂಗ್ ಹೊಡೆದ್ರು ಅಂತ ಅದು ಎದುರ್ಸೋದಲ್ವಾ?
ಯಾವುದು ಯಾರು ಹೊಡೆದ್ರು?
ಓ ಏನಪ್ಪಾ ಅಂತ ನಿಂಗೆ ಚಿನ್ನ ಮುನ್ನ ಅಂತ ಮಾತಾಡಿದ್ರ ಅವತ್ತು, ಚಿನ್ನ ಮುನ್ನ ಅಂತ ಮಾತಾಡಿದ್ರ ಅವತ್ತು ರಿಪೋರ್ಟರ್ ನೀವು.
ಅಲ್ಲ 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 ಹೆಂಗೆ ಹೊಡೆದ್ರು? ಅಲ್ಲ ಅಲ್ಲ ಹೆಂಗೆ ಹೊಡೆದ್ರು ಯಾವ ಥರ? ಇನ್ನೊಮ್ಮೆ ಇನ್ನೊಮ್ಮೆ ಹೇಳಿ, ಹೆಂಗೆ ಹೊಡೆದ್ರು ಅಂತ.
ಏ ಯಾರು ನಿಮ್ಗೆ ಹೊಡೆದ್ರು, ಯಾರು ಹೊಡೆದ್ರು ಹಂಗೆ ಹಿಂಗೆ ಅಂತ ನೀವು ಅದ್ ಮಾಡಿಲ್ವಾ?
ಯಾರು ಅವ್ರಿಗೆ ಹೇಳಲೇಬೇಕಲ್ಲ ಸರ್, ಹೇಳಲೇಬೇಕು ತಾನೆ ಸರ್.
ಹಾ, ಅದನ್ನೇ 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 ಎದುರ್ಸೋದು ಅನ್ನೋದು.
ಕೇಳ ಅಲ್ಲ ಅಲ್ಲ ನೀವು ಎದುರಿಸೋದಂದ್ರೆ ಏ ಎದುರು ಹಂಗೆಲ್ಲ ಲೇ ಅಲ್ಲ ಸರ್, ಎದುರಿಸ ಸರ್, ಎದುರಿಸೋದಕ್ಕೆ ಮಾತಾಡೋಕೆ ತುಂಬಾ ಅಜಗ ಸರ್, ಅಜಗ ಸರ್.
ನೀವು ಹಂಗೆ ಮಾತಾಡಿರೋದು, ನೀವು ಹಂಗೆ ಮಾತಾಡಿರೋದು, ನೀವು ಹಾಗೆ ಮಾತಾಡಿರೋದು, ನೀವು ಹಾಗೆ ಮಾತಾಡಿರೋದು.
ನಾನು ಇವಾಗ ನಿಮ್ಮ ಹತ್ರ ಮಾತ್ರ ಎದುರಿಸ ಕಾಣಿಸ್ತದೆ ಇದೇ ಸರ್
ಈಗ ನಗಾಡ್ತಾ
ಹಾಗಿರ್ತದೆ
ಯಾರು ಸರ್
ಅಲ್ಲಿ ವಿಡಿಯೋ ಬೇರೆ.
ಸರ್. ಇನ್ನೊಂದು ಕ್ವಶನ್ ಇದೆ ಅಲ್ಲ, ಅಲ್ಲಿ ಅಲ್ಲ, ಆ ಆ ಒಂದು ಇಡೀ ಹೋರಾಟದ ನಾಯಕರು ಸ್ಟೇಟ್ ಚಾನೆಲ್ ಅವರು, ಸ್ಯಾಟಲೈಟ್ ಚಾನೆಲ್ ಅವರು ಧರ್ಮಸ್ಥಳ, ಬೆಳ್ತಂಗಡಿ, ಉಜಿರೆ ಎಲ್ಲಿ ಸಿಕ್ಕರು ಹೊಡೀರಿ ಅಂತ ಹೇಳಿದ್ರಲ್ಲ, ಅದು ಸರಿಯಾ?
ನೀವು ಆತ ಅದು ಸೀಟ್ ತಗೊಳ್ಳೋದು. ಹ್ಞೂ ಸ್ಟೇಟ್ ಎಲ್ಲ ಎಲ್ಲರೂ ಹೊಡೀರಿ ಅಂತ ನನಗೆ ಆ ಗಮನ ಬಂದಿಲ್ಲ.
ಇದೇ ವಿಡಿಯೋ ನಮ್ಮ ಹತ್ರ.
ನಾನು ಅದು
ಅಲ್ಲ, ಹಾಗಲ್ಲ, ನಿಮ್ಮ ನಾಯಕರು
ಅಲ್ಲ, ಏ ತಿಮರೋಡಿ ಅವ್ರು ಹೇಳಿದ್ರಲ್ಲ ಸರ್,
ಆ ಥರ ಅಲ್ಲ, ಆ ಥರ ಹೇಳಿದ್ರೆ
ತಿಮರೋಡಿಯವರು.
ಸರ್ ಈಗ ತಿಮರೋಡಿ ಅವ್ರು ಹೇಳಿದ್ರಲ್ಲ,
ಹಾ,
ಅಲ್ಲ ಅಲ್ಲ ನಾನು ನನ್ನ ಆ ಗಮನಕ್ಕೆ ಬಂದಿಲ್ಲ.
ನಾನು ಕೇಳ್ದೆ ತಿಮರೋಡಿ ಅವ್ರು ಹೇಳಿದ್ರು, ಹೇಗೆ ಹೇಗೆ ಹೇಳ್ತೀರಾ ಸರ್ ಅದು?
ಅಲ್ಲ, ಸಿಕ್ ಸಿಕ್ಕಲ್ಲ ಅದೇ.
ಆ ಬಂದರೆ ನಾನು ಇವತ್ತು ಇಲ್ಲಿ ಬರ್ತಾ ಇರಲಿಲ್ಲ, ಹೌದಲ್ವಾ?
ಹಾ
ಹಾಂ, ಸ್ಟೇಟ್ ಚಾನಲ್ ನೋಡಿ ಅಂತ ನಾನು ಕೇಳಿಸಿಲ್ಲ. ಎಲ್ಲಿ ಓಡು ನಾನು ನೋಡಿಲ್ಲ, ಇದು ಹೇಳಿ ನಾನು ಕೇಳಿಸಿಲ್ಲ.
ಹಾ, ಅಲ್ಲ, ಹಾಗೆ ಹೇಳಿದ್ರೆ ಸರಿ ಅದು.
ಹೇಳಿದ್ರೆ ತಪ್ಪದು.
ಹಾ
ನಾನು ಅದನ್ನೇ ಹೇಳ್ತೀನಿ ಸ್ವಾಮಿ, ಯಾರು ಬೇಕಾದ್ರೆ ಏನು ಬೇಕಾದ್ರೂ ಸುದ್ದಿ ಮಾಡಲಿ, ಆ ಭಗವಂತ ಇದ್ದಾನೆ, ಸತ್ಯ ಇವತ್ತೆಲ್ಲ ಹೊರಗೆ ಬಂದೇ ಬರುತ್ತೆ, ಕಣ್ಣು ತೆರೆದೇ ತೆರೆಯುತ್ತೆ.
ಹಾ ಹ್ಮ್
ನಾವು ಹೇಳ್ತಾ ಇದ್ದೀವಿ, ಯಾರು ಎಷ್ಟು ಬೇಗ ತೇಜೋದು ಮಾಡಲಿ.
ಹ್ಮ್
ಈ ವರ್ಷ ನನ್ನ ನನ್ನ ರೀತಿಯಲ್ಲಿ ನೋಡಿದ್ರೆ ಯಾವತ್ತೇ ಬಿಟ್ಟು ಹೋಗ್ಬೇಕಿತ್ತು, ಅಷ್ಟೊಂದು ತೇಜೋದೆ ಆಗಿದೆ ಇವತ್ತು.
ಹಾ ಅಲ್ಲ ಸರ್, ಈಗ ನಿಮಗೆ ಸಹ್ಯವಾಗದ ನ್ಯೂಸ್ಗಳು ಬಂದರೆ ಹೊಡಿಸ್ತೀರಾ ಹೇಗೆ?
ಹೌದು, ಯಾವುದು ಸರ್?
ನಿಮ್ಗೆ ಇಷ್ಟ ಆಗದ ನ್ಯೂಸ್ ಬಂದರೆ?
ಹಂಗಾದ್ರೆ ನಾನು ಎಷ್ಟು ಜನ ಓಡಿಸ್ಬೇಕಿತ್ತು ಸರ್? ಹಂಗಾದ್ರೆ ನೀವು ನೀವು ಇಲ್ಲಿದ್ದಾರ ಪಾರ್ವತಿಯವರು ಬೆಳಿಗ್ಗೆ ಬಂದು ಮಾತಾಡಿಸಿದಾರಪ್ಪ, ಅವರು ನನ್ನ ಬಗ್ಗೆ ಯಾವ ಥರ ಹಾಕಿದ್ರು ಸರ್?
ಹ್ಮ್ ಹ್ಮ್
ಹಾಕ್ಲಿ ಸರ್, ಇವರೊಂದು ವರದಿಗಾರರು, ಅವ್ರು ಹಾಕ್ಲಿ.
ಹ್ಮ್ ಹ್ಮ್
ನನಗೆ ನಾನು ಅವತ್ತು ಹೇಳಿ ಸುವರ್ಣ ಸರ್ಗೆ ಹೇಳಿ ಸರ್, ಆತ್ಮೀಯ ಭರತ್ ಆತ್ಮೀಯ ಅಂತ ಹೇಳಿದೀನಿ, ಕಲ್ಲಡಕಾಲಿ ಕಾರವಾರದ ಅವನು ಆತ್ಮೀಯ ಅಂತ ಹೇಳಿದೀನಿ.
ಹ್ಮ್ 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 ಹ್ಮ್
ರಾತ್ರಿ ಮಾತಾಡೋದು ಭರತವ್ರು ಬಂದರು, ಭರತವ್ರಿಗೆ ತಿಳಿಸಿದೆ ನಾನು ವಿಷಯ. ಇಲ್ಲ ಜಯಂತ ಸರ್ ಅಂತ ದಡ್ಡ ಅಲ್ಲ ಅಂತ ಹೇಳಿದೆ ನಾನು, ಅಂತ ದಡ್ಡ ಕೆಲಸ ಮಾಡೋದೇ ಇಲ್ಲ ಅಂತ ಹೇಳಿದೆ ನಾನು, ನಾನು ಮಾಡೋದೇ ಇಲ್ಲ.
ನೀವಲ್ಲ, ನೀವಲ್ಲ, ನಿಮ್ಮ ನಾಯಕರು.
ಅದಕ್ಕೆ ಹೋಗ್ತದೆ ನಾಯಕರು ಹೇಳಿದ್ರೆ
ಶೋಲ್ಡರ್ ಬರುತ್ತೆ ಸರ್.
ಹ್ಮ್ ಹ್ಮ್
ತಪ್ಪಂತ ಹೇಳ್ಬೋದು, ಹಾಂ ಆ ಥರ ಹೇಳ್ಬಾರ್ದು ಹೇಳಿ ಸರ್.
ಈಗ ಜಯಂತ್ ಅವರೇ, ಈಗ ಪದ್ಮಲತಾ ಅವರು ಕೇಸ್ ಇಲ್ಲಿಗೆ ತಗೋಬೇಕು ಬೇಡ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ಚೂರು ಆ ಕಡೆ ಗೊತ್ತೇಗೆ.
ಒಂದ್ ವೇಳೆ ತಗೊಂಡಿಲ್ಲ ಅಂತಾರೆ what next?
ನಾನು ಪ್ಲಾನ್ ಮಾಡಿದ್ರು ಇಲ್ಲೇ ತಾಲೂಕು ಕಚೇರಿ ಇದೆಯಲ್ಲ ಸರ್, ಇಲ್ಲೇ ಒಂದು ಪ್ರತಿಭಟನೆ ಮಾಡೋ ಅಂತ ಪ್ಲಾನ್ ಮಾಡಿದ್ದೀನಿ ಸರ್.
ಉಪವಾಸ
ಉಪವಾಸ ನಾನು ಉಪವಾಸ ಮಾಡಿದ್ದೀನಿ ಒಂದು ಕಡೆ ಒಂದು ಆರು ದಿನ ಆರು ದಿನ ನೀರು ಏನು ಕೊಡದೆ ಉಪವಾಸ ಮಾಡಿದ್ರು ಇನ್ನೊಬ್ಬರಿಗೋಸ್ಕರ, ನನಗೋಸ್ಕರ ಅಲ್ಲ. ಇಲ್ಲೇ ಕೂರ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಕೂರ್ತೀನಿ.
ಇಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಅಂದ್ರೆ
ಈಗ ನಿಮ್ಮ ಕೇಸಲ್ಲಿ
ಅದಕ್ಕೆ ನಾನು ಹೇಳ್ತಾರೆ ನೋಡಿ, ಮಾಧ್ಯಮ ಮುಖಾಂತರವಾಗಿ ಇವಾಗ ಇದನ್ನು ಮುಖ್ಯಮಂತ್ರಿ ಆಗಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರ ನೋಡ್ತಾ ಇರ್ಬೋದು. ಅವರಿಗೆ ನಾನು ಇವಾಗ ನೇರವಾಗಿ ಹೇಳ್ತಾ ನೋಡಿ, ಇದು ಆ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ, ಸಿ ಐ ಡಿಯಲ್ಲಿ ಎಂಡ್ ಆಗಿರೋ ಪ್ರಕರಣ, ಅದಕ್ಕೋಸ್ಕರ ಇದನ್ನು ತನಿಖೆಗೆ ಒಳಪಡಿಸಬೇಕಂತ ಈ ಮೂಲಕ ವಿನಂತಿ ಕೊಡ್ತಾ ಇದ್ದೀವಿ.
ಸರ್. ಒಂದು ಒಂದು ಕನ್ಫ್ಯೂಷನ್ ಇದೆ.
ಹೇಳಿ ಸರ್.
ಈಗ ಹದಿನಾರು ಕಡೆ ಹೊಂಡ ತೋಡಿ ಆಯ್ತು.
ಹೌದು,
ನೀವು ಹೇಳಿದ ಹೆಣ ಈ ಹದಿನಾರರಲ್ಲಿ ಇಲ್ವಾ? ಹೊಸ್ತಾ ಬೇರೆ ಅದೇ ಅಥವಾ ತೋಡಿ ಆಯ್ತಾ?
ಅದು ಬೇಕಾ ಇವಾಗ?
ಅಲ್ಲ ಅಲ್ಲ ಸರ್,
ಹಾ, ಒಂದು ಒಂದು ಒಂದು
ಅದು ಬೇಕಾ ಇವಾಗ
ಅದೇನಾ ಬೇರೆನಾ ಅಂತ ಹೇಳಿ, ಅದೇನಾ ಬೇರೆನಾ ಅಂತ
ಒಂದು ಒಂದು ಆ ಬೇರೆಯಾ ಅಂತ, ಬೇರೆ ಅದು,
ಸರ್? ಅದಕ್ಕೆ ಇದು ಸಂಬಂಧ ಇಲ್ಲ ಸರ್, ಅದಕ್ಕೆ ಇದು ಸಂಬಂಧ ಇಲ್ಲ ಸರ್,
ಆ ಬೇರೆ
ಆ ಗುಡ್ಡವೇ ಬೇರೆ.
ಅದು ಅದಕ್ಕೆ ಸಂಬಂಧ ಇಲ್ಲ ಸರ್.
ಅಲ್ಲ, ನೀವು ಆ ಜಾಗಕ್ಕೆ ಹೋಗ್ಬೇಕಾದ್ರೆ ನೀವು ಮಾಸ್ಕ್ ಹಾಕೊಂಡು ಹೋಗ್ತೀರಾ?
ಸರ್ ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ಸರ್, ಇನ್ನೇನು ಸರ್ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ ಸರ್?
ಅಲ್ಲ, ಆ ಜಾಗಕ್ಕೆ ಹೋಗಿ ನೀವು ಅಲ್ಲ, ಆ ಜಾಗಕ್ಕೆ ಹೋಗಿ ಭಯ ಆಗಲ್ವಾ
ನಾನೇನಕ್ಕೆ ಹೋಗ್ಬೇಕು ಸರ್?
ಜಾಗದ ಹೆಸರು ಹೇಳ್ತಾ
ನಿಮ್ಗೆ?
ನಾನೇನಕ್ಕೆ ಹೋಗ್ಬೇಕು ಸರ್?
ಇಲ್ಲಲ್ಲ ಅದಕ್ಕೆ.
ಅಲ್ಲ, ಆ ಜಾಗಕ್ಕೆ ಹೋಗಿ ಭಯ ಆಗಲ್ವಾ?
ನಾನು ಭಯ ಬೀಳಲ್ಲ ಸರ್, ನಾನು ಹೋರಾಟಕ್ಕೆ ಬರೋ ನನ್ನ ಜೀವದ ಅಂಗು ತೊರೆದು
ಅಲ್ಲ, ನಮ್ಗೆ ಗೊತ್ತಾ ಅಲ್ಲ, ನಮ್
ಅಲ್ಲ, ನಮ್ಗೆ
ಬಂದಿರೋದು ಸರ್.
ನಮ್ಗೆ
ಗೊತ್ತಾಗ್ಬೇಕಲ್ಲ
ಇದು ಯುದ್ಧ ಭೂಮಿ ಸರ್, ಯುದ್ಧ ಭೂಮಿ
ಗೊತ್ತಾಗ್ಬೇಕಲ್ಲ.
ಸರ್. ಅದು ಮೊನ್ನೆ
ಆಗಿ ಅಲ್ಲ, ಯುದ್ಧ ಭೂಮಿಯಲ್ಲಿರುವ ಇನ್ನೊಬ್ಬ ಯುದ್ಧ ಸೈನಿಕರಾಗಿ ಅಟ್ಯಾಕ್ ಮಾಡ್ತಾ ಇರುವಾಗ ನಾವು ಮಾಸ್ಕ್ ಹಾಕಿಕೊಂಡು ಹೊಡಿಬೇಕಾ ಸರ್? ಹಾಕೊಂಡು ಮಾಡಲ್ಲ ಸರ್, ಅಷ್ಟು ದಡ್ಡ ಅಲ್ಲ ಸರ್ ನಾನು.
ಅಲ್ಲ ಮೊನ್ನೆ ಮಾಸ್ಕ್ ಹಾಕೊಂಬಂದಾಗ ಜಯಂತ್ ಮಾಸ್ಕ್ ಹಾಕೊಂಬಂದಿದ್ರು ಅಂತ ಅಂತಿದ್ರು, ಅದಕ್ಕೋಸ್ಕರ
ಹೌದು ಮಳೆ ಬಂತು. ಹೌದು ಹೌದು.
ಯಾವುದೇ ಕಾರಣಕ್ಕೂ ನಾ ಅವತ್ತು ಇವತ್ತು ಒಂದೇ ಮಾತು, ನಾನು
ಕನ್ಫ್ಯೂಷನ್ ಮಾಡ್ಕೊಂಡಿದ್ರು.
ಅಲ್ಲ, ಆ ಗಾಡಿ ಹಾ.
ಮಾಸ್ಕ್ ಹಾಕಲ್ಲ, ನಾನು ಒಬ್ಬನೇ ಹೋಗಿ ಅಂತ ಹೇಳಿ ಹೋಗಿ ಅಂತ ಹೇಳಿ ಹೋಗ್ತೇನೆ, ಯಾವುದಕ್ಕೂ ತಯಾರಾಗಿದ್ದೀನಿ ಸರ್. ಎಸ್.